Kannada suddi mane ಚಾನಲ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಗೋಬಿ ಬ್ಯಾನ್ ಆಗಿದೆ ಅನ್ನೋದು ನಮಗೆಲ್ಲ ಗೊತ್ತಿರೋ ವಿಚಾರನೇ. ನಮ್ಮ ರಾಜ್ಯದಲ್ಲೂ ಕೂಡ ಬ್ಯಾನ್ ಆಗುತ್ತೆ ಅಂತ ಸುದ್ದಿಗಳು ಹರಿದಾಡ್ತಾ ಇದ್ವು. ಇವಾಗ ಬ್ಯಾನ್ ಆಗಿದೆ ಅನ್ನೋ ಸುದ್ದಿ ಬಂದಿದೆ. ಹೌದು, ಅದು ಒಳ್ಳೆಯ ಕೆಲಸನೇ. ಆ ಗೋಬಿಗೆ ಹಾಕೋ food ಕಲರು, ಅವ್ರು ಕಲರ್ ಹಾಕೋದು, ಟೇಸ್ಟಿಂಗ್ ಪೌಡರು, ಇದೆಲ್ಲದರಿಂದ ತಿನ್ನೋರ ಮೇಲೆ ತುಂಬಾ ಪರಿಣಾಮ ಬೀಳ್ತಾಯಿತ್ತು. ಗೋಬಿ ಯಾರಿಗಿಷ್ಟ ಇಲ್ಲ, ಟೇಸ್ಟ್ ಆಗಿದೆ ಅಂದ್ಬಿಟ್ಟು ಅರ್ಧಕ್ಕರ್ಧ ಜನ, ನಮ್ಮ ರಾಜ್ಯದಲ್ಲಿ ಅರ್ಧಕ್ಕರ್ಧ ಜನನೇ ತಿಂತಾರೆ ಅಂತಲೇ ಹೇಳ್ಬೋದು ಗೋಬಿನ ಇಷ್ಟಪಟ್ಟು. ಆದರೆ ಅವರು ಅದಕ್ಕೆ ಕಲ್ಲರ್ ಹಾಕ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಕೆಮಿಕಲ್ ಏನೇನೋ ಹಾಕ್ತಾರೆ. ಅದರಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ. ಹೆಣ್ಮಕ್ಳ ಮೇಲೆ ಇದು ತುಂಬಾ ಪರಿಣಾಮ ಬೀಳುತ್ತೆ. ಹೆಣ್ಮಕ್ಳಿಗೆ ಇದು ಮಕ್ಕಳಾಗೋಕೆ, ಮುಂದೆ ಮದುವೆ ಆದಮೇಲೆ ಮಕ್ಕಳಾಗೋಕೆ ತುಂಬ ತೊಂದರೆ ಆಗುತ್ತೆ ಈ ಗೋಬಿ ತಿನ್ನೋದ್ರಿಂದ. ಆದ್ದರಿಂದ ಇದು ಬ್ಯಾನ್ ಮಾಡಿರೋದು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಹಾಗನ್ಬಿಟ್ಟು ಬರೀ ಹೆಣ್ಮಕ್ಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅಂತಲ್ಲ, ಗಂಡು ಮಕ್ಳಿಗೂ ಬೀಳುತ್ತೆ, ಎಲ್ಲರಿಗೂ ಇದು ತೊಂದರೆನೇ. ಹಾಗಾಗಿ ಬ್ಯಾನ್ ಮಾಡಿದ್ರೆ ತುಂಬಾ ಒಳ್ಳೆಯ ಕೆಲಸ ಇದು. ಎಷ್ಟೋ ಜನ ಆರೋಗ್ಯ ಉಳಿಯುತ್ತೆ. ತಿನ್ನಲೇಬೇಕು ಗೋಬಿನ ಅಂತನ್ನೋರು ಮನೇಲೇ ನೀಟಾಗಿ ಶುದ್ಧವಾಗಿ ಮಾಡಿಕೊಂಡು ತಿಂದರೆ ಒಳ್ಳೆಯದು. ಅದನ್ನು ಬಿಟ್ಟು ಹೋಗ್ತಾರೆ, ಅಲ್ಲಿ ದುಡ್ಡು ಕೊಟ್ಟು ತೊಗೊಂಬರ್ತಾರೆ, ದುಡ್ಡು ಕೊಟ್ಟು ರೋಗನ ಕೊಂಡ್ಕೊಂಬರ್ತಾರೆ. ಅವರು ತಿಂಡಿನ ತೊಗೊಂಬಂದು ತಿನ್ನಲ್ಲ, ರೋಗನ ಕೊಂಡ್ಕೊಂಬಂದು ತಿಂತಾರೆ. ಅದ್ರ ಬದಲಿಗೆ ಹಣ್ಣುಗಳನ್ನ ತಿಂದರೆ, ತರಕಾರಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಕೆಮಿಕಲ್ ಅದಕ್ಕೂ ಹಾಕ್ತಾರೆ ಬೆಳೆಯೋಸಕ್ಕೆ, ಅದು ಬೆಳೆಯೋದಕ್ಕೆ ಅಂತ. ಬಟ್ ಇದಕ್ಕೆ ಹೋಲಿಸ್ಕೊಂಡ್ರೆ ಅದು ತುಂಬ ಒಳ್ಳೆಯದು. ಹಣ್ಣು ತರಕಾರಿಗಳು ನೀಟಾಗಿ ತೊಳೆದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದದು. ದಯವಿಟ್ಟು ಯಾರೂ ಗೋಬಿನ ಹೊರಗಡೆ ತಿನ್ನೋಕ್ಕೆ ಹೋಗಬೇಡಿ. ಅದು ತಿನ್ನೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀಳುತ್ತೆ. ಇನ್ನು ಜೊತೆಗೆ ಕಬಾಬನ್ನು ಕೂಡ ಬ್ಯಾನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಅದಾದ್ರೂ ಅದು ಒಳ್ಳೆಯದೇ. ಯಾಕಂದರೆ ನಾವು ನೋಡ್ತೀವಿ, ಬೇಯಿಸಿರೋ ಎಣ್ಣೆಲೇ ಮತ್ತೆ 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 ಬೇಯಿಸ್ತಾರೆ. ಕೆಲವೊಂದು ಕಡೆ ಸತ್ತಿರೋ ಕೋಳಿಗಳನ್ನ ಹಾಕಿ ಕಬಾಬ್ ಮಾಡ್ತಾರೆ ಅನ್ನೋದನ್ನು ನೋಡಿದ್ದೀವಿ. ಇದೆಲ್ಲ ಬೇಕಾ ನಮಗೆ? ಬೇಕು ಅಂದರೆ ತೊಗೊಬಂದು ಮನೇಲೇ ಮಾಡ್ಕೊಂಡು ತಿನ್ನಬೇಕು. ಅದನ್ನು ಬಿಟ್ಟು ಅಲ್ಲೋಗಿ ಅವರು ಬೇಯಿಸಿರೋ ಎಣ್ಣೆಲೇ ಮತ್ತೆ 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 ಅದೇ ಎಣ್ಣೆ ಹಾಕಿ ಬೇಯಿಸ್ತಾರೆ. ಈ ಗೋಬಿ ಮಾಡೋರು ಅಷ್ಟೇ, ಇರೋ ಎಣ್ಣೆಗೇ ಹಳೆ ಎಣ್ಣೆ ಉಳಿದಿದೆ ಅಂದರೆ ಮತ್ತೆ ಅದಕ್ಕೆ ಎಣ್ಣೆ ಊದು ವಿಷನ ಅವರೇ ರೆಡಿ ಮಾಡಿ ಕೊಟ್ಬಿಡ್ತಾರೆ ಪ್ಲೇಟ್ಗೆ ಹಾಕಿ. ಸರ್ಕಾರ ಇವೆರಡನ್ನು ಬ್ಯಾನ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೋ ಜನರ ಆರೋಗ್ಯ ಉಳಿಯುತ್ತೆ. ಬ್ಯಾನ್ ಮಾಡಬೇಕು ಗೋಬಿ ಮತ್ತು ಕಬಾಬು ಮತ್ತು ಇನ್ನೂ ಕೆಲವೊಂದು ಐಟಮ್ ಇದೆ, ಅದನ್ನು ಬ್ಯಾನ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನೀವು ಎಚ್ಚರವಾಗಿರಿ, ಗೋಬಿ ಕಬಾಬು ಇದರಿಂದೆಲ್ಲ ದೂರ ಇರಿ.